Hello everyone, welcome back to Sahana Kishore vlog. ಎಲ್ಲರೂ ಕೂಡ ಪ್ರಾಡಕ್ಟ್ ಬಗ್ಗೆ ಡೀಟೇಲ್ಸ್ ಕೊಡ್ತೀರಾ ಸಿಸ್ಟರ್, ಅದೇ ಥರ ಜುವೆಲ್ಲರ್ಸ್ ಬಗ್ಗೆನೂ ಕೊಡಿ ಅಂತ ಕೇಳ್ತಾನೆ ಇದ್ರು. ಅದರಿಂದ ಇವತ್ತು ಭಾರತ್ ಜುವೆಲ್ಲರ್ಸ್ಗೂ ಕೂಡ ಹೋಗಿದ್ದೆ. ಆವಾಗ ಸ್ವಲ್ಪ ಪೆಂಡೆಂಟ್ಗಳನ್ನ ಮಾಡಿದರು ಅವರು ಕಮ್ಮಿ ಗ್ರಾಮಲ್ಲಿ. ಅದನ್ನು ನಿಮ್ಮ ಹತ್ರ ಶೇರ್ ಮಾಡ್ಕೊತಾ ಇದ್ದೀನಿ. ಕಾಂಟ್ಯಾಕ್ಟ್ ನಂಬರ್ ಬೇಕು ಅಂತಂದರೆ ಮೆಸೇಜ್ ಮಾಡಿ, ನಾನು ಕಳಿಸ್ಕೊಡ್ತೀನಿ. ಏನಕ್ಕಂತಂದರೆ ಎಷ್ಟೊಂದು ಜನ ರೆಗ್ಯುಲರಾಗಿ ಕಸ್ಟಮರ್ಸೇ ಆಗಿಬಿಟ್ಟಿದ್ದಾರೆ ಇವಾಗ ಭಾರತ್ ಜುವೆಲ್ಲರ್ಸ್ಗೆ. ಅದರಿಂದ ಎಷ್ಟೊಂದು ಜನಕ್ಕೆ ಗೊತ್ತಿರುತ್ತೆ, ಕೆಲವೊಬ್ಬರು ಗೊತ್ತಿಲ್ಲ ಅನ್ನೋರು ನಂಬರ್ ಬೇಕು ಅಂದರೆ ಕೇಳಿ. ಇವಾಗ ಪೆಂಡೆಂಟ್ಗಳು ನೋಡಿ, ಈ ಥರ ನೀವು ಪೆಂಡೆಂಟ್ಗಳನ್ನ ತೊಗೊಂಡ್ರೆ ನೀವು ಮುತ್ತೊಂದು ಸರನೂ ಕೂಡ ಮಾಡ್ಕೋಬೋದು. ಹಾಗೆಯೇ ಬೇರೆ ಥರ ಒಂದು ಕೆಲವೊಂದು ಡಿಸೈನ್ಸ್ಗಳನ್ನ ಶೇರ್ ಮಾಡಿದ್ದೀನಿ. ಈ ಥರ ಒಂದು ಸಿಂಪಲಾಗಿ ಒಂದು ನೆಕ್ಲೆಸ್ ಥರನೂ ಕೂಡ ಮಾಡ್ಕೋಬೋದು. ಇವಾಗಂತೂ ನಾಗರ ಪೆಂಡೆಂಟ್ ಅಂತೂ ತುಂಬ ಟ್ರೆಂಡಿಂಗಲ್ಲಿದೆ ಅಲ್ವಾ? ಆ ಒಂದು ಪೆಂಡೆಂಟ್ನು ಕೂಡ ನೀವು ತೊಗೊಂಡು ನಿಮ್ಗೆ ಯಾವ ಡಿಸೈನ್ ಇಷ್ಟ ಆಗುತ್ತೆ ಆ ಡಿಸೈನ್ನ ಮಾಡ್ಕೋಬೋದು. ಅಂದರೆ ಲಾಂಗ್ ಸರ ಮಾಡ್ಕೋತೀವಿ ಅಂದರೂ ಮಾಡ್ಕೋಬೋದು, ಅಥವಾ ಈ ಥರ ಒಂದು ಶಾರ್ಟ್ ನೆಕ್ಲೆಸ್ ಮಾಡ್ಕೋತೀವಿ ಅಂದರೂ ಕೂಡ ಮಾಡ್ಕೋಬೋದು. ಈ ರೀತಿ ಪೆಂಡೆಂಟ್ಗಳು ಎಷ್ಟೆಷ್ಟು ಗ್ರಾಮಿಂದ ಎಷ್ಟೆಷ್ಟು ಗ್ರಾಮಲ್ಲಿ ಮಾಡಿದ್ದಾರೆ ಅಂತ ನಿಮಗೆ ತಿಳಿಸ್ಕೊಡ್ತೀನಿ ಇವತ್ತಿನ ಲಾಗಲ್ಲಿ. ಹಾಗೆಯೇ ಕೆಲವೊಂದು ಡಿಸೈನ್ಸ್ನ ನಾನೇನೆ ಶೇರ್ ಮಾಡಿದ್ದೀನಿ. ನಿಮ್ಗೆ ಇದ್ರಲ್ಲಿ ಯಾವ್ದು ಇಷ್ಟ ಆಯಿತೋ ಒಂದು ಸ್ಕ್ರೀನ್ಶಾಟ್ ತೆಗೆದಿಟ್ಕೊಂಡು ನೀವು ಮಾಡಿಸ್ಕೋತೀವಿ ಅಂದರೂ ಮಾಡಿಸ್ಕೋಬೋದು. ಇವಾಗಂತೂ ಗೋಲ್ಡ್ ರೇಟ್ ಜಾಸ್ತಿ ಇರೋದ್ರಿಂದ ಜಾಸ್ತಿ ಗ್ರಾಮಲ್ಲಿ ನಾವು ಜ್ಯುವೆಲರ್ಸೇ ಆಗಲಿ ಅಥವಾ ನಕ್ಲೇಸೇ ಆಗಲಿ ಯಾವುದೇ ಒಂದು ಒಡವೆನ ಮಾಡಿಸ್ತೀವಿ ಅಂದರೂ ಕೂಡ ಸ್ವಲ್ಪ ಕಷ್ಟನೇ ಅಲ್ವಾ? ಅದರಿಂದ ನಾವು ಕಮ್ಮಿ ಗ್ರಾಮಲ್ಲೇ ಚೆನ್ನಾಗಿ ಕಾಣಿಸೋ ಥರ ಓಲೆಗಳನ್ನೂ ಕೂಡ ಮಾಡಿಸ್ಕೋಬೋದು, ಬಳೆಗಳನ್ನೂ ಮಾಡಿಸ್ಕೋಬೋದು, ಹಾಗೆಯೇ ಸರಗಳನ್ನೂ ಕೂಡ ಮಾಡಿಸ್ಕೋಬೋದು. ನಾನು ಕೂಡ ಒಂದು ಮದುವೆಲಿ ವೇರ್ ಮಾಡಿರೋದು ನೋಡಿ ಎಲ್ಲರೂ ಕೂಡ ಕೇಳ್ತಾಯಿದ್ರಿ. ಅದ್ರ ಬಗ್ಗೆನೂ ಕೂಡ ಇವತ್ತಿನ ಲಾಗಲ್ಲಿ ತಿಳಿಸ್ಕೊಡ್ತೀನಿ. ಕೆಲವೊಂದು ಡಿಸೈನ್ಸ್ನ ಶೇರ್ ಮಾಡಿದ್ದೀನಿ ನೋಡಿ. ಈ ಥರ ಒಂದು ಪೆಂಡೆಂಟ್ ತೊಗೊಂಡ್ರೆ ನೀವು ಈ ಥರ ಗುಂಡುಗಳನ್ನೂ ತೆಗೆದು ನೀವು ಪೋಣಿಸಿಸ್ಕೊಂಡು ಲಾಂಗ್ ಸರ ಥರ ಕೂಡ ಮಾಡ್ಕೋಬೋದು, ಶಾರ್ಟ್ ನೆಕ್ಲೆಸ್ ಥರನೂ ಕೂಡ ಮಾಡ್ಕೋಬೋದು. ಅಥವಾ ಅದು ಬೇಡ ಅಂತಂದರೆ ಈ ಥರ ಒಂದು ಕಲರಲ್ಲಿ ಮಣಿಗಳನ್ನ ತೊಗೊಂಡು ಪೋಣಿಸ್ಕೋತೀವಿ ಅಂದರೂ ಕೂಡ ಇವಾಗಂತೂ ಇದೇನೇ ಟ್ರೆಂಡಿಂಗಲ್ಲಿದೆ, ಅದನ್ನು ಕೂಡ ಮಾಡ್ಕೋಬೋದು. ಇದು ನೋಡಿ 7 ಗ್ರಾಮು 40 ಮಿಲಿಲಿದೆ. ಹಾಗೆಯೇ ಕೆಲವೊಂದು ಡಿಸೈನ್ಸ್ನು ಕೂಡ ಶೇರ್ ಮಾಡ್ತೀನಿ ನೋಡಿ. 2 ಗ್ರಾಮಿಂದನೂ ಕೂಡ ಸ್ಟಾರ್ಟಿಂಗ್ ಆಗುತ್ತೆ ಅವ್ರದ್ದು ಮಾಡಿರೋಂಥ ಡಿಸೈನ್ಸ್ಗಳು. ಇದು 5 ಗ್ರಾಮು 800 ಮಿಲಿ ಇದೆ, 850 ಮಿಲಿ ಇದೆ. ಕೆಲವೊಂದನ್ನು ನೋಡ್ಕೊಳ್ಳಿ, ನಿಮ್ಗೆ ಇದ್ರಲ್ಲಿ ಯಾವ್ದು ಇಷ್ಟ ಆಯಿತೋ ಸ್ಕ್ರೀನ್ಶಾಟ್ ತೆಗೆದು ಅವ್ರ ಅಂಗಡಿಗೆ ಹೋದರೆ ಸಿಗುತ್ತೆ. ಅಥವಾ ನೀವೇ ಇರೋ ಕಡೆ ಮಾಡಿಸ್ಕೋತೀವಿ ಅಂದರೂ ಕೂಡ ಮಾಡಿಸ್ಕೋಬೋದು. ಎಷ್ಟೆಷ್ಟು ಗ್ರಾಮಲ್ಲಿ ಆಗುತ್ತೆ ಅಂತ ನಿಮ್ಗೆ ಒಂದು ಐಡಿಯಾ ಬಂದರೆ ಆವಾಗ ನೀವು ಯಾವ ಥರ ಒಂದು ನೆಕ್ಲೆಸ್ನ ಮಾಡಿಸ್ಕೋಬೋದು ಅಂತೇಳಿ ಐಡಿಯಾ ಬರುತ್ತೆ ಅಂತೇಳಿ ಈ ಒಂದು ವಿಡಿಯೋನ ಶೇರ್ ಮಾಡ್ತಾಯಿದ್ದೀನಿ. ಇದರಲ್ಲಿ ಭಾರತ್ ಜ್ಯುವೆಲರ್ಸಲ್ಲಿ ಮಾಡಿರೋಂಥ ಕೆಲವೊಂದು ಪೆಂಡೆಂಟು ಡಿಸೈನ್ಸ್ಗಳನ್ನ ಶೇರ್ ಮಾಡಿದ್ದೀನಿ ನೋಡಿ. ಎಷ್ಟೆಷ್ಟು ಗ್ರಾಮ್ ಇದೆ ಅಂತಲೂ ಕೂಡ ಮೇಲ್ಗಡೆ ಮೆನ್ಷನ್ ಆಗಿದೆ. ನಿಮ್ಗೆ ಯಾವ್ದು ಇಷ್ಟ ಆಗುತ್ತೆ ಅದನ್ನು ಸ್ಕ್ರೀನ್ಶಾಟ್ ತೆಗೆದು ನೀವು ಅವ್ರ ಅಂಗಡಿಯಲ್ಲೇ ತೊಗೋತೀವಿ ಅಂದರೂ ತೊಗೋಬೋದು. ಅಥವಾ ನೀವು ಇರೋಂಥ ಕಡೆ ಜ್ಯುವೆಲರ್ಸ್ ಅಂಗಡಿಗಳಲ್ಲೂ ಕೂಡ ತೋರಿಸ್ಬಿಟ್ಟು ಈ ಗ್ರಾಮಲ್ಲಿ ಇವ್ರು ಮಾಡಿದ್ದಾರೆ, ನೀವು ಕೂಡ ಮಾಡ್ಕೊಡ್ತೀರಾ ಅಂತ ಬೇಕಾದ್ರೆ ನೀವು ಕೇಳಿಬಿಟ್ಟು ಕೂಡ ಮಾಡಿಸ್ಕೋಬೋದು. ಈ ರೀತಿ ಒಂದು ಡಿಸೈನ್ಸ್ಗಳನ್ನ ಶೇರ್ ಮಾಡಿದ್ದೀನಿ. ಹಾಗೆಯೇ ಇವಾಗಂತೂ 3 ಲೇಯರು 2 ಲೇಯರು ಕಲರ್ ಕಲರ್ ಮಣಿಗಳನ್ನ ಉಪಯೋಗಿಸೋದು, ಹಾಗೆಯೇ ರೂಬಿ ಕಲರು, ಗ್ರೀನ್ ಕಲರು, ಹಾಗೆ ಮುತ್ತು ಇದನ್ನೆಲ್ಲ ಪೋಣಿಸಿ ಸರಗಳನ್ನ ಮಾಡ್ಕೋತಿದ್ದಾರೆ ಅಲ್ವಾ? ಅದನ್ನು ನೀವು ಯಾವತ್ತೂ ಕೂಡ ರೆಡಿಮೇಡ್ನ ತೊಗೊಳಕ್ಕೆ ಹೋಗಬೇಡಿ. ಏನಕ್ಕೆ ಅಂದರೆ ರೆಡಿಮೇಡು ಆ ಮುತ್ತು ಮತ್ತು ಇದೆಲ್ಲ ಯೂಸ್ ಮಾಡಿರೋದಕ್ಕೂ ಕೂಡ ಅಮೌಂಟು ಜಾಸ್ತಿ ಹಾಕ್ತಾರೆ.
ಅದಕ್ಕೆ ನಾನು ಯಾವ ರೀತಿ ಐಡಿಯಾ ಉಪಯೋಗಿಸಿ ಒಂದು ಸರನ ಮಾಡಿಸ್ಕೊಂಡೆ ಅಂತಲೂ ಕೂಡ ಈ ಒಂದು ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಹಾಗೆ ನೋಡಿ, ಇದು ಬರೀ 3ರಿಂದ 3 ಗ್ರಾಮ್ ಇದೆ ಅಷ್ಟೇ. ಚೆನ್ನಾಗಿದೆ ನೋಡೋಕ್ಕೆ, ಸ್ವಲ್ಪ ಜಾಸ್ತಿ ಗ್ರಾಮ್ ಇದೆ ಅಂತಲೇ ಕಾಣಿಸ್ತಾ ಇದೆ. ಇದಕ್ಕೆ ನೀವು ಮಣಿಗಳನ್ನ ಪೋಣಿಸಿ ಮಾಮೂಲಿ ಒಂದು ಲಾಂಗ್ ಸರ ಥರನೂ ಕೂಡ ಮಾಡ್ಕೋಬೋದು, ಅಥವಾ ಮುತ್ತುಗಳನ್ನ ಪೋಣಿಸಿ ಫುಲ್ಲು ಲಾಂಗು ಸರನೂ ಮಾಡ್ಕೋಬೋದು, ಶಾರ್ಟು ಸರನೂ ಕೂಡ ಮಾಡ್ಕೋಬೋದು. ಇದು ನೋಡಿ 2.5ರಿಂದ 3 ಗ್ರಾಮ್ ಇದೆ. ಇದು ಕೂಡ ಅಷ್ಟೇ, ಎಲ್ಲ ಪೆಂಡೆಂಟು ಕೂಡ ವೆರೈಟಿಯಾಗಿದೆ. ಎಲ್ಲ ಒಂದೇ ಥರನೂ ಕೂಡ ಇಲ್ಲ, ಬೇರೆ ಬೇರೆ ಡಿಸೈನ್ಸಲ್ಲಿ ಮಾಡಿದ್ದಾರೆ. ಅದಲ್ಲದೆ ಲಕ್ಷ್ಮಿ ಪೆಂಡೆಂಟ್ ಅಂತ ತುಂಬಾ ಚೆನ್ನಾಗಿ ಕಾಣಿಸುತ್ತಲ್ವ. ನಾಗರು ಪೆಂಡೆಂಟು ಕೂಡ ಅಷ್ಟೇ, ಇವಾಗ ಟ್ರೆಂಡಿಂಗಲ್ಲಿರೋಂಥ ಡಿಸೈನ್ಸಲ್ಲಿ ಮಾಡಿದ್ದಾರೆ. ಬೇಕು ಅಂತ ಅನ್ನೋರು ಕಾಂಟ್ಯಾಕ್ಟ್ ಮಾಡಿ, ನಂಬರ್ ಬೇಕು ಅನ್ನೋರು ಮೆಸೇಜ್ ಮಾಡಿ. ಹಾಗೆಯೇ ಇದು ನೋಡಿ 2ರಿಂದ 2.5 ಗ್ರಾಮ್ ಇದೆ ಅಷ್ಟೇ. ನನಗೂ ಸ್ವಲ್ಪ ಹುಷಾರಿರ್ಲಿಲ್ವಲ್ಲ, ಅದಕ್ಕೇ ಎಲ್ಲೂ ಹೋಗೋಕ್ಕೂ ಆಗಿರಲಿಲ್ಲ. ಒಂದು ಸ್ವಲ್ಪ ಫ್ರೀ ಇದ್ದೆ. ಏನಕ್ಕೆ ಅಂದರೆ ಅಮ್ಮನ ಮನೇಲಿರೋದ್ರಿಂದ ಸ್ವಲ್ಪ ಫ್ರೀ ಇದ್ನಲ್ಲ, ಅದಕ್ಕೆ ಇದನ್ನು ಕೇಳ್ತಾನೆ ಇದ್ರಿ ಅಂತ ಇವತ್ತು ಶೇರ್ ಮಾಡ್ತಿದ್ದೀನಿ. ಹಾಗೆಯೇ ಈ ಥರ ಒಂದು ಸರ ಅಂತ ಇವಾಗ ಟ್ರೆಂಡಿಂಗಲ್ಲಿದೆ ಅಲ್ವಾ, ಇದನ್ನು ನೀವು ರೆಡಿಮೇಡ್ ತೊಗೊಂಡ್ರಂತೂ ಜಾಸ್ತಿ ಆಗುತ್ತೆ ಅಮೌಂಟು. ಈ ಥರ ಮೋಪ್ಗಳನ್ನ ಮಾತ್ರ ತೊಗೊಂಡು ನೀವು ಪೋಣಿಸ್ಕೋತೀನಿ ಅಂತಂದರೆ ನಿಮಗೆ ಕಮ್ಮಿ ಬೀಳುತ್ತೆ. ಈ ಥರ ಒಂದು 2 ಮೋಪ್ ತೊಗೋತೀವಿ ಅಂದರೆ ನಿಮಗೆ 5 ಗ್ರಾಮ್ಗೆ 2 ಬರುತ್ತೆ. ಹಾಗೆಯೇ 2 ಗ್ರಾಮ್ಗೂ ಕೂಡ 1 ಬರುತ್ತೆ. ಅಂದರೆ 4 ಗ್ರಾಮ್ಗೂ 2 ಬರುತ್ತೆ, 5 ಗ್ರಾಮ್ಗೂ 2 ಬರುತ್ತೆ. ಸ್ವಲ್ಪ ಚೆನ್ನಾಗಿರಲಿ ಅಂತ ಹೇಳಿದ್ರೆ ನಿಮಗೆ 6 ಗ್ರಾಮ್ಗೆ 2 ಬರುತ್ತೆ, ಅಂದರೆ 3-3 ಗ್ರಾಮು ಆ ಥರ. ನೀವು 2 ಮೋಪ್ ತೊಗೊಂಡು ನೀವು ಆರಾಮಾಗಿ 3 ಲೇಯರು 2 ಲೇಯರಲ್ಲಿ ಸರಗಳನ್ನ ಮಾಡಿಸ್ಕೋಬೋದು. ಇದು ಕೆಲವೊಂದು ಪೆಂಡೆಂಟಿಂದ ಮಾಡಿರೋಂಥ ಸರಗಳನ್ನ ಶೇರ್ ಮಾಡ್ತಿದ್ದೀನಿ ನೋಡಿ ಇವಾಗ. ನೆಕ್ಸ್ಟು ಹಂಗೇ ಸ್ಕಿಪ್ ಮಾಡ್ದೇ ಹೋಗಿ, ಆವಾಗ ನಾನು ನಿಮಗೆ ಮೋಪ್ಗಳನ್ನ ಉಪಯೋಗಿಸಿ ಯಾವ ರೀತಿ ಒಂದು ಸರನ ಮಾಡ್ಕೋಬೋದು ಅಂತಲೂ ಕೂಡ ತಿಳಿಸ್ಕೊಡ್ತೀನಿ. ನೋಡಿ, ಮಧ್ಯದಲ್ಲಿ ಮುತ್ತನ್ನ ಸೇರಿಸಿ ಮಧ್ಯದಲ್ಲಿ ಪೆಂಡೆಂಟ್ನ ಕೊಟ್ಕೊಂಡ್ರೆ ಈ ಥರ ಬರುತ್ತೆ. ಪೆಂಡೆಂಟ್ಗಳಂತೂ ನಿಮಗೆ ತೋರಿಸಿದ್ದೀನಿ, ಯಾವ್ದು ಬೇಕು ಅದನ್ನು ನೀವು ಸ್ಕ್ರೀನ್ಶಾಟ್ ತೆಗ್ದು ಅವ್ರಿಗೆ ವಾಟ್ಸಪ್ ಮಾಡಿದ್ರು ಕೂಡ ಆಗುತ್ತೆ, ಅಥವಾ ನೀವೇ ಶಾಪಿಗೆ ಹೋಗಿ ತೊಗೋತೀವಿ ಅಂದರೂ ಕೂಡ ತೊಗೋಬೋದು. ನೋಡಿ, ಈ ರೀತಿ ಒಂದು ಸರನ ಕೂಡ ನೀವು ಮಾಡಿಸ್ಕೋಬೋದು. ಇದಂತೂ ಯಾವಾಗಲೂ ಕೂಡ ಟ್ರೆಂಡಿಂಗಲ್ಲಿರೋಂಥ ಸರಗಳು, ಏಕೆಂದರೆ ಆ್ಯಂಟಿಕ್ ಪೀಸಲ್ವ, ಅದಕ್ಕೋಸ್ಕರ. ಹಾಗೆಯೇ ನಾನು ಮೋಪ್ ಅಂತ ಹೇಳ್ತಿದ್ದೆ ನೋಡಿ, ಅದು ಇದೇನೆ. ಮಧ್ಯದಲ್ಲಿ ಒಂದೇ ಒಂದು ಪೆಂಡೆಂಟ್ ಇದೆ ನೋಡಿ, ಅದು ಮೋಪ್ ಅಂತ ಕರೀತಾರೆ. ಅದನ್ನು ಉಪಯೋಗಿಸಿ ನಾನು ಮಧ್ಯದಲ್ಲಿ ಮುತ್ತು ಕೊಡಿಸ್ಕೊಂಡು ಮಣಿನ ಪೊಣ್ಸಿಸ್ಕೊಂಡಿರೋದು. ಈ ರೀತಿ ನೀವು ಮಾಡಿಸ್ಕೋತೀವಿ ಅಂದರೆ ಇದು ಕೇವಲ 6 ಗ್ರಾಮ್ಗೆ ಆಗುತ್ತೆ. ಮಣಿಗಳನ್ನ ನಾವೇ ತೊಗೊಂಡು ಪೋಣಿಸಿದ್ರೆ ಕಮ್ಮಿ ಬೀಳುತ್ತೆ, ಬಟ್ ಅವರು ರೆಡಿ ಮಾಡಿರೋದನ್ನ ತೊಗೊಂಡ್ರೆ ಜಾಸ್ತಿ ಬೀಳುತ್ತೆ. ನೆಕ್ಸ್ಟ್ ವೀಡಿಯೋದಲ್ಲಿ ನಾನು ಸರನೇ ತೋರಿಸ್ಬಿಟ್ಟು ನಿಮಗೆ ಹೇಳ್ತೀನಿ ಇನ್ನೂ ಫುಲ್ ಡೀಟೇಲಾಗಿ. ಇದು ಫೋಟೋ ಇತ್ತು ಅಂತ ಶೇರ್ ಮಾಡಿದ್ದೀನಿ, ಅಮ್ಮನ ಮನೇಲಿ ಇದ್ನಲ್ಲ ಅದಕ್ಕೋಸ್ಕರ. ಈ ಒಂದು ಮೋಪ್ಗೆ ನೀವು ಮುತ್ತು ಕೂಡ ಕೊಡಿಸ್ಬೋದು, ಹಾಗೆಯೇ ರೂಬಿ ಕಲರಲ್ಲಿ ಕೊಡಿಸ್ಬೋದು ಮಣಿಗಳನ್ನ. ಈ ರೀತಿ ಒಂದು ಡಿಸೈನ್ಸ್ಗಳಲ್ಲಿ ಸರಗಳನ್ನ ಕೂಡ ಶೇರ್ ಮಾಡ್ತೀನಿ. ಹಾಗೆಯೇ ಈ ಸರನೂ ಕೂಡ ಶೇರ್ ಮಾಡಿ ಅದಕ್ಕೆ ಎಷ್ಟು ಗ್ರಾಮ್ ಆಗುತ್ತೆ, ಟೋಟಲ್ ಎಷ್ಟು ಖರ್ಚಾಗುತ್ತೆ ಅನ್ನೋದು ಕೂಡ ತಿಳಿಸ್ಕೊಡ್ತೀನಿ ನೆಕ್ಸ್ಟ್ ವ್ಲಾಗಲ್ಲಿ. ಇವತ್ತು ಸಿಂಪಲಾಗಿ ಪೆಂಡೆಂಟ್ಗಳನ್ನ ಶೇರ್ ಮಾಡಿದ್ದೀನಿ. ಇಷ್ಟ ಆದರೂ ಒಂದು ಲೈಕ್ ಕೊಟ್ಟು ಸಪೋರ್ಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡಿ ಅಂತೇಳಿ ಒಂದು ವ್ಲಾಗ್ನ ಎಂಡ್ ಮಾಡ್ತಾಯಿದ್ದೀನಿ. ನೆಕ್ಸ್ಟ್ ವೀಡಿಯೋಗಳಲ್ಲಿ ಆದಷ್ಟು ಫ್ರೀ ಇದ್ದಾಗ ಜ್ಯುವೆಲರ್ಸ್ನ ಕೂಡ ಶೇರ್ ಮಾಡ್ತೀನಿ. Thank you.